ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮ ಕಾಮಧೇನುವೆ. ಇದನ್ನ ಪ್ರತಿ ಬಾರಿ ಮನನ ಮಾಡ್ತಾ ಇರಿ, ಸಾಕು. ನೀವು ಏನೇನೂ ಕೇಳಬೇಡಿ, ಅವರೇ ಕೊಡ್ತಾರೆ. ನಿಮ್ಮ ಸಮಸ್ಯೆ ಏನಿದೆ ಅಂತ ಅವ್ರದ್ದೇ ಅವ್ರಿಗೆ ಗೊತ್ತಿರುತ್ತೆ, ಅವರೇ ಅರ್ಥ ಮಾಡ್ಕೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಸೂಚಿಸ್ತಾರೆ. ಅದರಂತೆ ನೀವು ನೀವು ನಡ್ಕೋಬೇಕಾದ್ರೆ ನಿಮ್ಮಲ್ಲಿ ಸತ್ಯ ಮತ್ತು ನಿಷ್ಠೆ ಇರಬೇಕು. ಇಲ್ಲೊಂದು ಹೇಳೋದು, ಅಲ್ಲೊಂದು ಇದು ಮಾಡೋದು, ವಂಚನೆ ಮಾಡೋದು, ಎಷ್ಟು ಎಷ್ಟು ದಿನ ಮಾಡ್ತೀರಾ?
ವಂಚನೆ ಮಾಡ್ಬಿಟ್ಟು ರಾಯರ ಹತ್ರ
ಎಷ್ಟು ದಿನ ರಾಯರ ಹತ್ರ ಬಂದರೆ ಅವರೇ ಹೇಳ್ತಾರೆ ತಪ್ಪಿದು ಅಂತ ಹೇಳ್ತಾರೆ. ನೀವು ಮಾಡ್ಬೇಕಾದ್ರೆ ಹೇಳ್ತಾರೆ, ಅವ್ರು ನೆನ್ಪು ಮಾಡ್ತಾರೆ, ಬೇಡ ಮಗ ಬೇಡ, ಇದು ತಪ್ಪಿದೆ, ಈ ದಾರಿ ಸರಿ ಇಲ್ಲ, ನ್ಯಾಯ ನ್ಯಾಯವಾಗಿ ತಗೋ. ಹತ್ತು ರೂಪಾಯಿ ಕೇಳ್ತೀಯಾ, ನೀನು ಕೇಳಿದ್ರಲ್ಲೂ ನ್ಯಾಯ ಇರಬೇಕು.
ಕರೆಕ್ಟ್ ಕರೆಕ್ಟ್
ಸುಮ್ಮನೆ ಅನ್ಯಾಯವಾಗಿ ಪಾಪ ಈಗ ನಾನೇನೋ ಹತ್ತು ರೂಪಾಯಿ ಕೇಳ್ಬಿಡ್ಬೋದು, ಕೊಡೋರಿಗೆ ಅವ್ರಿಗೆ ಅವ್ರಿಗೆ ಹೆಂಗಿರುತ್ತೋ ಪರಿಸ್ಥಿತಿ, ಏನೋ ಕೊಟ್ಬಿಡ್ತೀನಿ ನಡಿಯಪ್ಪ ಅಂದ್ಬಿಡ್ತಾರೆ.
ಕರೆಕ್ಟ್ ಹಾಂ ಅವ್ರಿಗೆ ಅನ್ಯಾಯ.
ಆಮೇಲೆ ಅವ್ರು ಈಗ ಬಸ್ ಈಗನೂ ಕೊಟ್ಬಿಡ್ತಾರೆ, ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾರೆ, ನೊಂದ್ಕೊಂಡು ಹೋಗ್ತಾರೆ, ದುಃಖದಿಂದ ಹೋಗ್ತಾರೆ. ಯಾರೋ ಬಂದ ಕಿತ್ಕೊಂಡು ಹೋಗ್ಬಿಟ್ಟ, ಅದಾಗಿರಬಾರ್ದು, ಅದಾಗಬಾರ್ದು. ಬಂದಿದ್ದೀರಾ, ಸೇವೆ ಮಾಡಿ, ಕೊಟ್ಟರೆ ಸಂತೋಷ ತಗೊಳ್ಳಿ. ಅವ್ರು ಯಾಕೆ ಕೊಡೋನು ಅವ್ರು ಕೊಡೋರು, ಅವ್ರ ಮುಖಾಂತರ ಹೇಳಿ ಕೊಡೋರು, ಮತ್ತು ಅವ್ರ ಜೋಬಿಗೆ ಅವ್ರು ಇವರೇ ಇಡ್ತಾರೆ, ನೀನು ಅವನಿಗೆ ಕೊಟ್ಟಿದ್ದೆ, ನಾನು ನಿನಗೆ ಕೊಡ್ತೀನಿ ತಗೊಂಡೋಗು ಅಂತ.
ಕರೆಕ್ಟ್. ಸೂಪರ್.
ನಾವೇನೇ ಎಲ್ಲ ಕಿತ್ಕೊಂಡು ಕಳಿಸ್ಬಿಟ್ರೆ ಜನಕ್ಕೆ ಏನಾಗುತ್ತೆ, ಹಿಂಸೆ ಆಗುತ್ತೆ. ಅದನ್ನು ಮಾಡಬಾರ್ದು. ಹಾಗಾಗಿ ರಾಯರೇನೆ ಪ್ರತಿಯೊಂದಕ್ಕೂ ಸ ಏನೇ ಸಮಸ್ಯೆ ಇದ್ದರೂ ಪರಿಹಾರನೂ ಅವರೇನೆ, ಅದಕ್ಕೆ ಸಮಾಧಾನ ಮಾಡೋರು ಅವರೇನೆ.
ಓಕೆ, ಒಂದು ಮಾತಿದೆ, ರಾಯರ ಹತ್ರ ಹೋಗ್ಬಿಟ್ಟು ಪ್ರಾಬ್ಲಮ್ ಹೇಳ್ಬಾರ್ದಂತೆ, ಪ್ರಾಬ್ಲಮ್ಗೆ ಹೇಳ್ಬಿಡ್ಬೇಕಂತೆ.
ಹಾಂ ಸರ್, ಹೇಳ್ಬಾರ್ದು, ಹೇಳ್ಬೇಕು. ಹೌದು, ಅವರಿದ್ದಾರೆ ಅವರಿದ್ದಾರೆ, ನನ್ನ ಬೆನ್ನಿಂದ ಅವರಿದ್ದಾರೆ, ನೀನು ಏನೇ ಬಾ ನಾನು ಫೇಸ್ ಮಾಡ್ತೀನಿ.
ರಾಯರಿದ್ದಾರೆ ನೋಡು.
ಏನೇ ಒಬ್ಬರು ಏನಾದರೂ ಏನೋ ಮಾಡಿಸೋದು ಆ ಥರ ಏನೋ ಸಮಸ್ಯೆ ಮಾಟ ಗೀಟ ಅದೆಲ್ಲ ಮಾತ್ರ ನೀವು ಅದಕ್ಕೆಲ್ಲ ಹೆದರ್ಕೋಬಾರ್ದು. ಭಗವಂತನ ಪಾದಕ್ಕೆ ಹಾಕಬೇಕು. ಪರಮಾತ್ಮ ನನಗೀಗ ಆಗ್ತಾ ಇದೆ, ನೀನೇ ನೋಡ್ಕೊ, ನೀನೇ ಪರಿಹಾರ. ಸಮಸ್ಯೆ ತಂದಿರೋ ನೀನೇ, ಪರಿಹಾರನೂ ನೀನೇ. ಹಂಗಾಗಿ ಎದುರಿಸೋ ಶಕ್ತಿ ಕೊಡು ನನಗೆ. ನಾನು ಬಂಡೆ ಕಲ್ಲಾಗಿ ನಿಂತಿರ್ತೀನಿ, ನಿಮ್ಮಾಗೆ ನಾನು ನಿಂತಿರ್ತೀನಿ, ನನಗೆ ಬೆನ್ನಿಂದ ನೀವಿರಿ. ಅಷ್ಟಂದ್ರೆ ಸಾಕು, ಸರಾಗವಾಗಿ ನಿಮ್ಗೇನು ಸಮಸ್ಯೆ ಬರಲ್ಲ, ಎಲ್ಲ ಯಶಸ್ವಿಯಾಗಿ ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ. ನನ್ನ ಹೆಸರು ರಾಮಕೃಷ್ಣ ಅಂತ, ಮಲ್ಲಸಂದ್ರ ಬಾಗಲಗುಂಟೆಯಿಂದ ಬರ್ತಾ ಇದ್ದೀನಿ. ಸುಮಾರು ತಿಂಗಳುಗಳಿಂದ ಬರ್ತಾ ಇದ್ದೀನಿ. ನನಗೆ ಒಂಥರ ಗುರುಗುರುವಾರ ಏನೋ ಒಂಥರ ಆತ್ಮೀಯತೆ ಇರುತ್ತೆ. ನಾನು ಸಾಧಾರಣ ಅದೇ ಬ ಕರೆಯುತ್ತೆ, ಬಾರಪ್ಪ ಯಾಕೆ ಇದು ಟೈಮ್ ಆಯಿತು ಬನ್ನಿ ಅಂದಂಗೆ ಆಗುತ್ತೆ. ತಕ್ಷಣ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಗುರುವಾರ ನಾನು ಓಡಿಸೋದು ಆಟೋ ರಿಕ್ಷಾ, ಆದ್ರೂ ಗುರುವಾರ ಮಾತ್ರ ಈ ಸೇವೆ ಮಾಡೋಕ್ಕೆ ಸದಾ ಕಾಯ್ತಾ ಇರ್ತೀನಿ. ತುಂಬ ನೆಮ್ಮದಿ ಇದೆ
ಓಕೆ, ಇಲ್ಲಿ ಬಂದು ಶುರು ಆದ್ಮೇಲೆ ಬರೋಕ್ ಶುರು.
ಬ ಬರೋಕ್ಕೆ ಶುರು ಆದಮೇಲೆ
ಓಕೆ, ಏನು ಅನ್ಸುತ್ತೆ ಅಣ್ಣ?
ತುಂಬ ತುಂಬ ಚೆನ್ನಾಗಿದೆ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಹಾಗಾಗಿ ನನಗೆ ತಪ್ಪಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ. ಬರಬೇಕು, ಸೇವೆ ಮಾಡಬೇಕು, ಒಂದು ನಮಸ್ಕಾರ ಹಾಕ್ಕೊಂಡು ಸೀದಾ ಇಲ್ಲಿಗೆ ಬಂದು ಸೇವೆ ಮಾಡ್ತೀನಿ. ಸೇವೆ ಮಾಡಿಬಿಟ್ಟು ನಾನು ಎಷ್ಟೊತ್ತಾಗುತ್ತೋ ಒಂದು ಆ ಐದು ನಾ ನಾಲ್ಕರಿಂದ ಐದು ಗಂಟೆವರೆಗೂ ಇಲ್ಲೇ ಇರ್ತೀನಿ. ತುಂಬ ಚೆನ್ನಾಗಿದೆ ಅನಿಸುತ್ತೆ. ತುಂಬ ತುಂಬಾ ತುಂಬಾ ಸುಧಾರಿಸಿದೆ, ತುಂಬಾ ಸುಧಾರಿಸಿದೆ. ಮತ್ತು ನಂಬಿಕೆ ಬೇಕು, ನಿಮಗೆ ಆಗುತ್ತೆ ಅಂತ ಬರಬಾರ್ದು, ಹಾಗೇ ಆಗುತ್ತೆ ಅಂತ ಮಾಡಿ, ಖಂಡಿತ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೋ ಅದೆಲ್ಲ ಆಗುತ್ತೆ. ರಾಯರು
ಆಟೋ ಡ್ರೈವರ್ಗಳು ಯಾವತ್ತು ಸಮಸ್ಯೆಗಳನ್ನ ಹೊತ್ಕೊಂಡು ತಿರುಗ್ತಿರ್ತಾರೆ.
ಬೇಡ, ಸಮಸ್ಯೆಯನ್ನು ನೀವು ಒತ್ಕೊಳ್ಳೇಬೇಡಿ, ಸಮಸ್ಯೆನ ಅವ್ರಿಗೆ ಕೊಟ್ಬಿಡಿ, ಅವರು ನಿಮಗೆ ಪರಿಹಾರ ಸೂಚಿಸ್ತಿರ್ತಾರೆ. ಅವ್ರನ್ನ ಬರೀ ಧ್ಯಾನ ಮಾಡಿ.
ಒಂದೇ ನಿಮಿಷ ಬಂದೆ.